ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಸೇವ್ ಮಾಡೀವ್ರಿ. ಸೇವ್ ಮಾಡೋದಕ್ಕೆ ಹೆಂಗೆ ಅನ್ನೋದು ಇಲ್ಲಿ ನೋಡ್ಕೊಂಬರ್ನು ಬರ್ರಿ. ಇವೆಲ್ಲ ದೀಪಾವಳಿ ಹಬ್ಬದ ರೆಸಿಪಿಗಳ್ರಿ ಇವು. ನೋಡ್ರಿ, ಇಲ್ಲಿ ಕಡ್ಲಿ ಹಿಟ್ಟೈತ್ರಿ. ಇದು ಕಡ್ಲಿ ಹಿಟ್ಟೈತಿ. ಈ ರೀತಿ ಫಸ್ಟ್ ಚಾನಸ್ಕೋಬೇಕ್ರಿ. ಅಂದ್ರೆ ಗಂಟು ಗಂಟತಿ ಇತ್ತಂದ್ರ ಕಲಸು ಮುಂದೆ ಸರಿ ಆಗಂಗಿಲ್ಲ. ಚಾನಸ್ಕೊಂಡ್ರ ಚಲೋ ಅನಿಸ್ತೈತ್ರಿ. ನೋಡ್ರಿ, ಇಲ್ಲಿ 2 ಕಪ್ಪ ಇದನ್ನ ಮಾಡೀವ್ರಿ ನಾವು ಸೇವ್ ಮಾಡೋದಕ್ಕೆ. ಇಲ್ಲಿ ಇದು ಅಕ್ಕಿ ಹಿಟ್ಟೈತ್ರಿ. ನೋಡ್ರಿ, ಇಲ್ಲಿ 2 ಚಮಚೆ ಅಕ್ಕಿ ಹಿಟ್ಟು ಹಾಕಿವ್ರಿ 2 ಕಪ್ ಕಡ್ಲಿ ಹಿಟ್ಟಿಗೆ. ಅಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ, ಒಂದು ಸ್ವಲ್ಪ ಅಜ್ವಾನ್ ಹಾಕಿದೀವ್ರಿ, ಅರ್ಶಿನ ಪುಡಿ ಹಾಕಿದೀವಿ, ಒಂದು ತಟಕ ಖಾರ ಹಾಕಿವ್ರಿ, ಭಾಳ ಹಾಕಿಲ್ಲ. ಒಂದು ಸ್ವಲ್ಪ ಎಣ್ಣೆ ಕಡ್ಕಂಗೆ ಕಾಶೆ ಎಣ್ಣೆ ಹಾಕಿವಿ ನೋಡ್ರಿ. ಇಷ್ಟೆಲ್ಲ ಹಾಕಿದ್ದಿಂದ ಅದನ್ನ ಚಲೋ ತಂಗೆ ಎಲ್ಲ ಕಡೆ ಮಿಕ್ಸ್ ಮಾಡ್ಬೇಕ್ರಿ. ಮೊದಲ ಅಜ್ವಾನ, ಉಪ್ಪ ಮತ್ತು ಅದು ಖಾರ ಎಲ್ಲ ಕಡೆ ಕೂಡುವಂಗ. ಇದು ನೋಡ್ರಿ, ಬೆಳ್ಳುಳ್ಳಿ ಜೀರಿಗೆ ಐತ್ರಿ ಇದು. ನೋಡ್ರಿ, ಇದು ರುಚಿ ಆಗೋದಕ್ಕೆ, ಟೇಸ್ಟ್ ಆಗೋದಕ್ಕೆ ಸೇವ ಇದಂತೂ ಬೇಕೇ ಬೇಕ್ರಿ. ನೋಡ್ರಿ, ಇಲ್ಲಿ ಸಣ್ಣ ಜಜ್ಜಿ ಇಟ್ಕೊಂಡಿವ್ರಿ ಇದನ್ನ. ಬೆಳ್ಳುಳ್ಳಿ ಜೀರಿಗೆ ಕೂಡಿಸಿ ಈ ರೀತಿ ನೀರೊಳಗ ಕಲಸ್ಕೊಂಡ ಸೋಸ್ಕೋಬೇಕ್ರಿ ಅದನ್ನ. ಯಾಕಂದ್ರ ಅದನ್ನ ಅಷ್ಟು ಹಾಕಂಗಿಲ್ರಿ, ಬೆಳ್ಳುಳ್ಳಿ ಜೀರಿಗೆ ದಪ್ಪ ದಪ್ಪ ಇದ್ದದ್ದು. ಈ ರೀತಿ ಒತ್ತಿ ಒತ್ತಿ ತಕ್ಕೊಂಡ ನುಸ್ತಾ ನೀರಷ್ಟ ಹಾಕಿ ಕಲಸ್ಕೋದ್ರಿ ಇದನ್ನ. ನೋಡ್ರಿ, ಇಲ್ಲಿ ಈ ರೀತಿ ಎಷ್ಟು ಬೇಕು ನೋಡ್ಕೊಂಡು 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 ನೀರು ಹಾಕ್ಬೇಕ್ರಿ. ಒಮ್ಗಿಲ್ಲೇನ ಭಾಳ ಹಾಕೋಬಾರ್ದ್ರಿ ನೀರ. ನೋಡ್ರಿಗ, ಇದು ಹಿಂಗಿದ್ದದ್ದು ಯಾವ ರೀತಿ ಕಲಸ್ಕೊಂಡ್ರೆ ಚಲೋ ಅಕ್ಕವ ಅನ್ನೋದು ಇಲ್ಲಿ ತೋರಿಸ್ತೀವ್ರಿ ನಾವು. ನಾವು ಎಷ್ಟು ಹದ ಆಗುವರೆಗೆ ಕಲಸ್ಕೋತೀವ್ರಲ್ಲ, ಅಷ್ಟ ಮಸ್ತ್ ಬರ್ತಾವ್ರಿ ಶೇವ. ಬಾಯಾಗ ತಿನ್ನೋದಕ್ಕೆ ಅಷ್ಟು ಪಳ್ಳ ಅಕ್ಕವ್ರಿ, ಬಿರುಸಾಗೋದಿಲ್ಲ. ನೋಡ್ರಿಗ, ಈ ರೀತಿ ಬಾರ ಹಾಕ್ಯಕ್ಕೆ ಬಾರ ಹಾಕ್ಯಕ್ಕೆ ನಾವು ಎಷ್ಟು ದೊಡ್ಡ ಪಾತ್ರೆ ತಗೊಂಡು ಕಲಸ್ತೀವಲ್ಲ ಅಷ್ಟು ಚಲೋ ಆಕತ್ರಿ. ನೋಡ್ರಿ, ಇಲ್ಲಿ ಈ ರೀತಿ ಬೀಳ್ಬೇಕ್ರಿ ಅದು ಕರೆಕ್ಟಂಗೆ. ನೋಡ್ರಿ, ಇಲ್ಲಿ ನಾವು ತೋರ್ಸಾಕತ್ತೀವಿ, ರೆಡಿ ಆಗೈತ್ರಿ ಹಿಟ್ಟಂತೂ. ಇದು ಸೇವಿನ ಮನಿ ಐತ್ರಿ ಇದು ಸೇವ್ ಮಾಡೋದಕ್ಕೆ. ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಅದ್ರೊಳಗೆ ಇಟ್ಟು ಬಿಡುದ್ರಿ. ಇದಕ್ಕೆ ಏನೈತಿ ಸೇವಿ, ಇದಕ್ಕೆ ಮನೆಗೆ ಚಕ್ಲಿ ಮನೆಗೆ ಈ ರೀತಿ ಇದಕ್ಕೂ ಒಂದು ಸ್ವಲ್ಪ ಎಣ್ಣೆ ಹಚ್ಬೇಕ್ರಿ. ನೋಡ್ರಿ, ಇಲ್ಲಿ ಈ ರೀತಿ ಕರೆಕ್ಟಂಗೆ ಹಿಟ್ಟು ಇಟ್ಕೊಂಡ ಹಿಂಗ ಚಮಚಲ್ಲಿ ಹಾಕೋಬೇಕ್ರಿ ಅದನ್ನ. ನೋಡ್ರಿ, ಇಲ್ಲೇ ಹಾಕಾಕತ್ತಿದೀವಿ ಈಗ ನಾವು.
ಇಷ್ಟ ಭಾಳ ತುಂಬ ಏನು ಹಾಕುವಂಗಿಲ್ರಿ. ಅಂದ್ರೆ ಇದು ಕಟ್ಗಿದೈತ್ರಿ, ಇದು ಚಕ್ಲಿ ಮನಿ. ಅವ ಸ್ಟೀಲಿಂದ ಹಿತ್ತಾಳಿ ಏನು ಇರ್ತಾವ್ರಲ್ಲ, ಮ್ಯಾಲ ಮುಚ್ಚಳ ಬರ್ತಾವ್ರಿ ಅವು, ಈ ರೀತಿ ತಿರುಗುವಂಗ. ನೋಡ್ರಿ, ಇಲ್ಲಿ ಗ್ಯಾಸ್ ಮೇಲೆ ಎಣ್ಣೆ ಅಂತೂ ಕಾದತಿ, ಸೇವ್ ಅಂತೂ ಬಿಟ್ಟಿವಿ ನೋಡ್ರಿ ನಾವೀಗ. ಇಷ್ಟು ಬಿಟ್ಟು ಬಿಟ್ರೆ ಮುಗೀತ್ರಿ, ಭಾರಿ ಬೆಸ್ಟ್ ಆಕಾವು ಸೇವ್ ಅಂತೂ. ಅದೇನು ಮಾಡೋದಂತ್ರು ಭಾಳ ಈಜಿ ಅದಾವ್ರಿ. ನೋಡ್ರಿ ಇಲ್ಲಿ ಈ ರೀತಿ ಉರಿ ಸ್ಲೋ ಇಟ್ಕೊಂಡ ಬಳೋತಾನ ಎಣ್ಣೆ ಒಳಗೆ ಕರ್ಕೋಬೇಕ್ರಿ ಇವತ್ತರ್ನ. ನೋಡ್ರಿ, ಇಷ್ಟ ಆದಿಂದ ಒಂದು ಸ್ವಲ್ಪ 2 ಚಮಚೆ ತಗೊಂಡ ತಿರಿ ಹಾಕ್ಬೇಕ್ರಿ. ನೋಡ್ರಿ, ಇಲ್ಲೇ ತಿರಿ ಹಾಕೋ ಮುಂದೆ ಭಾಳ ಬೇತ್ಲಿ ಹಾಕ್ಬೇಕ್ರಿ. ಎಲ್ರ ಕೈಯನ್ ಜರದ ದಬ್ಬಗ್ನ ಬಿಟ್ರಿ ಅಂದ್ರೆ ಎಣ್ಣೆಲ್ಲ ಸಿಡಿದು ಬಿಡ್ತೈತ್ರಿ. ಇಷ್ಟು ಮಾಡಿ ಕೇಸಿಂದ ನೋಡ್ರಿ, ಈಗ ಕರೆಕ್ಟ್ ಆಗ್ಯಾವ್ರಿ, ಪೂರ್ತಿ ಕರ್ದಾವು ಸೇವಂತ್ರು ರೆಡಿ ಅದಾವ ನೋಡ್ರಿ. ಇಲ್ಲೇ ಇಡಾಕತ್ತೀವಿ ತಾಟಿಗೆ. ಈಗ ಇನ್ನೊಂದ್ಸಲ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಆತಂದ್ರ ಮಸ್ತ್ ಆಕಾವ್ರಿ. ಹಿಟ್ಟು ಹದ ಆದ್ರನ ಈ ರೀತಿ ಸೇವ್ ಆಕಾವ್ರಿ, ಇಲ್ಲಂದ್ರ ಕಟ್ ಕಟ್ ಆಕಾವ್ರಿ. ಬಿಡು ಮುಂದ ಈ ರೀತಿ ಗಾಲಿ ಆಗೋದಿಲ್ರಿ. ಮತ್ತ ನೋಡ್ರಿ, ಇಲ್ಲಿ ನಾವು ಏನೇನು ಹಾಕಿದ್ವಿ ಅನ್ನೋದು ಆ ರೀತಿ ಹಾಕಿ ಕೆಸಿಂದ ಮಾಡ್ಕೊಂಡು ನೋಡ್ರಿ ಒಂದ್ಸಲ ಹೆಂಗಾಗ್ಯಾವ ಅನ್ನೋದು ನಮಗೆ ಕಮೆಂಟ್ನ್ಯಾಗ ತಿಳ್ಸೋದು ಮಾತ್ರ ಮರಿಬೇಡ್ರಿ. ನೋಡ್ರಿ, ಇಲ್ಲಿ ಅದನ್ನಟ ರೌಂಡ್ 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 ಬಿಟ್ಟಿದ್ದೀವ್ರಿ. ಇದೇನತಿ ಗಾಲಿ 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 ಹಾಕಿದ್ವಿ ನೋಡ್ರಿ ಇದನ್ನು. ನೋಡ್ರಿ, ಈಗ ನಾವು ಮಾಡುವಂಥ ಇದು ಸೇವಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.